ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕಟಕ್ ರಾಶಿಯವರ ಫೆಬ್ರವರಿ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಕಟಕ್ ರಾಶಿಯವ್ರಿಗೆ ಫಸ್ಟ್ ಕಾರ್ಡ್ನ ಶಫಲ್ ಮಾಡಿದಾಗ ಸ್ಟಾರ್ ಕಾರ್ಡ್ ಬಂದಿದೆ. ವಿಶ್ ಫುಲ್ಫಿಲ್ಮೆಂಟ್ ಅಂತ ಹೇಳ್ತೀನಿ. Spirit guides talking to you ಅಂತ ಹೇಳ್ತೀನಿ. ಅಂದರೆ ನಿಮ್ಮ ಸ್ಪಿರಿಟ್ಸ್, ಆ್ಯನಿಮಲ್ ಸ್ಪಿರಿಟ್ಸ್ ಆಗಿರ್ಬೋದು, ಅಥವಾ ನಾನು ಇನ್ನೊಂದು ಅರ್ಥದಲ್ಲಿ ಹೇಳಬೇಕು ಅಂದರೆ ನೀವು ನಂಬಿರೋ ದೇವರಾಗಿರ್ಬೋದು. ಒಂದು ಯಾವುದೋ ಸಿಗ್ನಲ್ ಮುಖಾಂತರ, ಒಂದು ಯಾವುದೋ ಏನು ಹೇಳ್ತೀರಾ, ಸಮಥಿಂಗ್ ನಿಮಗೆ ಶೋ ಆಗೋ ಥರ ಅವ್ರು ನಿಮ್ಮ ಜೊತೆ ಮಾತಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ನಿಮ್ಮ ಪೊಟೆನ್ಷಿಯಲ್ ಏನಿದೆ ಅಂತ ರಿಯಲೈಸ್ ಕೂಡ ಆಗುತ್ತೆ ಈ ಮಂತ್ ಅಂತ ಹೇಳ್ಬೋದು. ಆಲ್ರೆಡಿ ಆಗಿರ್ಬೋದು, ರೀಡಿಂಗ್ ಲೇಟ್ ಆಗಿದೆ. ಸೆಕೆಂಡ್ ನನಗೆ ಹೈರ್ಪೆಂಟ್ ಕಾರ್ಡ್ ಬಂದಿದೆ. ಕನ್ಫ್ಯೂಸ್ಡ್ ಅಂತ ಹೇಳ್ತೀನಿ. ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ತುಂಬ ಕನ್ಫ್ಯೂಷನ್ಸಲ್ಲಿದ್ದಾರೆ. ಏನು ಅಂದರೆ this is one who I marry ಅಂತಲೂ ಇದೆ. ಹಾಗೆ ಆ್ಯಕ್ಚುಲಿ ಇವ್ರು ನನ್ನ ಸರಿಯಾದ ಪರ್ಸನ್ನ ಇಲ್ವಾ ಅಂತ ಕೂಡ ಥಿಂಕ್ ಮಾಡ್ತಾ ಇದ್ದೆ. ಆ್ಯಕ್ಚುಲಿ ಸೆಟಲಿಂಗ್ ಎನರ್ಜಿ ಇದೆ, ಬಟ್ ಅವ್ರು ಶೋರ್ ಇಲ್ಲ, they are not sure ಅಂತ ಹೇಳ್ತೀನಿ. ಅವರು ಕಾನ್ಫಿಡೆಂಟು ಇದ್ದಾರೆ, ಕನ್ಫ್ಯೂಸ್ಡು ಇದ್ದಾರೆ ಅಂತ ಹೇಳ್ಬೋದು. ಥರ್ಡ್ ನನಗೆ ಕ್ವೀನ್ ಆಫ್ ವಾಂಡ್ಸ್ ಬಂದಿದೆ. Fourth knight of wands, fifth hermit card ಬಂದಿದೆ. They go with a flow ಅಂತ ಹೇಳ್ತೀನಿ. ಅವ್ರು ಹೇಗೆ ಬರುತ್ತೆ ಹಾಗೆ ಹೋಗೋರು, ಲೈಫ್ ಹೆಂಗೆ ಕರ್ಕೊಂಡು ಹೋಗುತ್ತೆ ಹಾಗೆ ಹೋಗೋರು. ಫ್ಯೂಚರ್ ಬಗ್ಗೆ ಥಿಂಕ್ ಮಾಡಲ್ಲ, ಪಾಸ್ಟ್ ಬಗ್ಗೆ ಥಿಂಕ್ ಮಾಡಲ್ಲ, ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಅಂತ ಹೇಳ್ಬೋದು. ಬಟ್ ಇನ್ನೊಂದು ವಿಷಯನ ನೆನ್ಪಿಟ್ಕೊಳ್ಳಿ, ಹೈರ್ಪೆಂಟ್ ಕಾರ್ಡ್ ಬಂದರೆ ನಾನು ಒಂಟಿ ಆಗೋಗ್ತಿದ್ದೀನಿ ಆಗೋಗ್ತೀನಿ ಒಂಟಿಯಾಗಿದ್ದೀನಿ ಅಂತ ಅನ್ನಿಸ್ಬೋದು ನಿಮಗೆ ಸ್ಪೆಷಲಿ. ಅಥವಾ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ತುಂಬ ಸಮಥಿಂಗ್ ಸಮಥಿಂಗ್ ರಾಂಗ್ ಅಂತ ಹೇಳ್ಬೋದು. ಅವ್ರೇನೋ ಮಿಸ್ಟೇಕ್ಸ್ ಮಾಡಿದ್ದಾರೆ, ನಿಮ್ಮ ಹತ್ರ ಹೇಳ್ಕೊಳ್ಳೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ. ಅಥವಾ ನೀವೇನೋ ಮಿಸ್ಟೇಕ್ಸ್ ಮಾಡಿರ್ಬೋದು, ಯಾವುದೋ ಒಂದು ಸುಳ್ಳು ಹೇಳಿರ್ಬೋದು. ಆ ವಿಷಯ ಇವತ್ತಲ್ಲ ನಾಳೆ ಗೊತ್ತಾಗ್ಬೋದು ಅಂತ ಅವರಿಗೆ ರಫ್ ಟೈಮ್ ಅಂತ ಹೇಳ್ತೀನಿ. ಸಮಥಿಂಗ್ ಚೇಂಜ್ಡ್, ನಿಮ್ಮಿಬ್ಬರ ಮಧ್ಯೆ ಸಮಥಿಂಗ್ ಚೇಂಜ್ಡ್. ಮುಂಚೆ ತುಂಬ ಗಲಾಟೆ ಇತ್ತು, ಜಗಳ ಇತ್ತು. ನೀವು ಮ್ಯಾರಿಡ್ ಆಗಿದ್ದರೆ ತ್ರೀ ಇಯರ್ಸ್ ಆಗಿದೆ ಅಂತ ಅಂದ್ಕೊಳ್ಳಿ ಮ್ಯಾರೇಜಾಗಿ, ಎರಡು ವರ್ಷ ತುಂಬ ಗಲಾಟೆ, ಫೈಟ್ಸ್ ಇತ್ತು, ಎಲ್ಲ ಇತ್ತು. ಇತ್ತೀಚೆಗೆ ಯಾಕೋ ಗೊತ್ತಿಲ್ಲ, ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಸುಮ್ಮನೆ ಇರ್ತಾರೆ. ನೀವು ಏನು ಹೇಳಿದರು ಹ್ಞೂ ಆಯಿತು ಅಂತಾರೆ, ಮಾಡ್ತಾರೋ ಬಿಡ್ತಾರೋ. ನೀವೆಷ್ಟೇ ಅವ್ರಿಗೆ ಪ್ರವೋಕ್ ಮಾಡಿ ಜಗಳ ತೆಗಿಯೋಕ್ಕೆ ಟ್ರೈ ಮಾಡಿದ್ರು ಜಗಳ ಮಾಡಲ್ಲ. ಅಥವಾ ನೀವು ಈ ಪ್ಲೇಸಲ್ಲಿರ್ಬೋದು, ವಾಯ್ಸ್ ವರ್ಸ ರೀಡಿಂಗ್ ಇರುತ್ತೆ. ನನಗೆ ಜಗಳ ಆಡೋಕ್ಕಾಗ್ತಾಯಿಲ್ಲ, ನಾನು ನೋ ಹೇಳೋಕ್ಕಾಗ್ತಾಯಿಲ್ಲ, ಸಮಥಿಂಗ್ ಚೇಂಜ್ಡ್, ಏನೋ ಚೇಂಜ್ ಆಗಿಬಿಟ್ಟಿದೆ ಅಂತ ಅನ್ನಿಸ್ಬೋದು ನಿಮಗೆ. ಸಿಕ್ಸ್ತ್ ನನಗೆ ಕಿಂಗ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೆವೆಂತ್ ಪೇಜ್ ಆಫ್ ವಾಂಡ್ಸ್ ಬಂದಿದೆ. ಸಮಥಿಂಗ್ is lacking ಅಂತ ಹೇಳ್ತೀನಿ ಕೆಲವ್ರಿಗೆ. Your person is sad ಅಂತ ಹೇಳ್ಬೋದು. Maybe your person need needs your help ಅಂತ ಹೇಳ್ಬೋದು. ನೀವು ನೀವು ಕನೆಕ್ಟ್ ಆಗಿರೋ ವ್ಯಕ್ತಿಗೆ ನಿಮ್ಮ ಹೆಲ್ಪಿನ ಅವಶ್ಯಕತೆ ಇದೆ ಅಂತ ಕೂಡ ಕಾರ್ಡ್ ಹೇಳ್ತಾ ಇದೆ.
ನಿಮ್ಗೆ ಅನಿಸ್ತಾ ಇದೆ ಸಮಥಿಂಗ್ is not right ಅಂತ ಕೆಲವ್ರಿಗೆ. ನೀವು ವೃಷಭ ರಾಶಿಯವ್ರ ಜೊತೆ ಕನೆಕ್ಟ್ ಆಗಿದ್ರೆ ಮಕರ, ಸಿಂಹರಾಶಿ, ಕುಂಭರಾಶಿ, ಸೊ ರಾಶಿ ಯಾವುದೇ ಇರಲಿ ಸ್ಟ್ರಾಂಗಾಗಿ ಸೋ ಶೋ ಆಗ್ತಾ ಇರೋದನ್ನು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಸಮಥಿಂಗ್ is not right, ಎಲ್ಲೋ ಏನೋ ಮಿಸ್ಟೇಕ್ಸ್ ಆಗ್ತಾ ಇದೆ, ಎಲ್ಲೋ ಏನೋ ಸರಿ ಇಲ್ಲ ಅಂತ ಅನ್ನಿಸ್ತಾ ಇದೆ. ನಾನು ಇದೊಂದು ಇನ್ನೊಂದು ವಿಷಯನ ಹೇಳ್ತೀನಿ. ನೀವು ಯಾವುದೋ ಒಂದು ಹೊಸ ಕಾಂಟ್ರಾಕ್ಟಿಗೆ ಅಥವಾ ಯಾರನ್ನೋ ನಂಬಿ, ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಯೂಟ್ಯೂಬ್ ಚಾನಲ್ ನೋಡ್ತೀರಾ, ಎಲ್ಲೋ ಸೈಟ್ಸ್ ಇದೆ ಅದು ಇದೆ ಅಂತ ಎಲ್ಲೋ ಇನ್ವೆಸ್ಟ್ ಮಾಡ್ತೀರ. ಕೇರ್ಫುಲ್ ಆಗಿರಿ. ನಿಮ್ಮ ಯಾವ ಕ್ಷಣದಲ್ಲಾದರೂ ಯಾವುದೇ ಒಂದು ಮನಸ್ಸಿನ ಮೂಲೆ ಅಲ್ಲಾದರೂ ಏನೋ ಸರಿ ಇಲ್ಲ, ಸಮಥಿಂಗ್ is wrong ಅಂತ ಅನಿಸಿದರೆ ಬ್ಯಾಕಪ್ ಅಂತ ಹೇಳ್ತೀನಿ. Stop doing whatever you doing ಅಂತ ಹೇಳ್ತೀನಿ. ನೀವು ಏನು ಮಾಡ್ತಾಯಿದ್ರೆ ಅದನ್ನು ನಿಲ್ಲಿಸ್ಬಿಡಿ, ಅದನ್ನು ಮಾಡಬೇಡಿ. ಯಾವುದೋ ಒಂದು ಕಾಂಟ್ರಾಕ್ಟ್ ಇರಲಿ, ಬಿಸ್ನೆಸ್ ಇರಲಿ, ಬಿಗ್ ಅಮೌಂಟ್ ಇನ್ವೆಸ್ಟ್ಮೆಂಟ್ ಇರಲಿ, ಯಾರಿಗೂ ನಮ್ಮ ದುಡ್ಡು ಕೊಡ್ತೀನಿ ಮೋಸ ಹೋಗೋ ಚಾನ್ಸಸ್ ಕೂಡ ಇದೆ. ಕೆಲವ್ರಿಗೆ ಅದಾಗಿರ್ಬೋದು. ಅದಾದ ನಂತರ ಜಸ್ಟಿಸ್ ಕಾರ್ಡ್ ಬಂದಿದೆ ನನಗೆ, ಏಟ್ತ್ ಕಾರ್ಡು. ಸೊ ಕೋರ್ಟು, ಕಾನೂನು, ಲೀಗಲ್ ಇಶ್ಯೂಸ್ಗೆ ನೀವು ಓಡಾಡಬೇಕಾಗುತ್ತೆ ಅಂತ ಕೂಡ ಹೇಳುತ್ತೆ. ಟೆಂತ್ ನನಗೆ ಮೂನ್ ಕಾರ್ಡ್ ಬಂದಿದೆ. ನಿಮಗೆ ನಿಮ್ಮ ಅದರ್ ಪರ್ಸನ್, ನೀವು ಕನೆಕ್ಟ್ ಆಗಿರೋ ವ್ಯಕ್ತಿನ ಮೈಂಡ್ ರೀಡ್ ಮಾಡ್ತಾ ಇದ್ದಾರೆ. ಸಮಥಿಂಗ್ is emotionally ಅವ್ರು ತುಂಬಾ ಡ್ರೈನ್ ಆಗಿದ್ದಾರೆ ಅಂತ ಅನಿಸ್ತಾ ಇದೆ. ಮೇ ಬಿ ಕಟಕ ರಾಶಿಯವ್ರು ನೀವು ಥಿಂಕಿಂಗ್ ಅಬೌಟ್ ಡಿವೋರ್ಸ್ ಅಂತ ಕಾರ್ಡ್ ಹೇಳುತ್ತೆ, ಸಪ್ರೇಷನ್ ಅಥವಾ ಅದರ್ ಪರ್ಸನ್ ನಿಮ್ಮಿಂದ ದೂರ ಆಗಬೇಕು ಅಂತ. ಮೇ ಬಿ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಕೆಲವರಿಗೆ ಬ್ಲಾಕ್ ಮಾಡಿರ್ಬೋದು ನಿಮ್ಮನ್ನು, ನೋ ಕಾಂಟ್ಯಾಕ್ಟಲ್ಲೂ ಇರ್ಬೋದು. ಸೊ ಡಿವೋರ್ಸ್ ಆ್ಯಂಡ್ ಸಪ್ರೇಷನ್ ಕೂಡ ಶೋ ಆಗ್ತದೆ. ಅಷ್ಟೊಂದು ಸ್ಟ್ರಾಂಗಾಗೇನು ಶೋ ಆಗ್ತಾ ಇಲ್ಲ. ಸೊ ನಿಮ್ಮ ತಲೆಯಲ್ಲಿ ಇದೆ ಅದು, ತೊಗೊಂಡು ಬಿಡೋಣವಾ, ಸಪ್ರೇಟ್ ಆಗಿಬಿಡೋಣ, ಈ ವ್ಯಕ್ತಿಯಿಂದ ದೂರ ಇದ್ದರೆ ನನಗೆ ಒಳ್ಳೆಯದು, ನನ್ನ ಫ್ಯೂಚರ್ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಬರೀ ಅವ್ರ ಫ್ಯಾಮ್ಲಿ ಮೆಂಬರ್ಸ್ಗೆ ಅವ್ರಿಗೆ ಇರೋ ಬರೋ ದುಡ್ಡೆಲ್ಲ ಖರ್ಚು ಮಾಡ್ತಾರೆ, ನಮಗಂತ ಏನೂ ಉಳಿಸ್ತಾ ಇಲ್ಲ, ನನ್ನ ನನ್ನ ಮಗುಗಂತ ಏನೂ ಮಾಡ್ತಾ ಇಲ್ಲ, ಏನೂ ಯೂಸ್ ಇಲ್ಲ, ನಾನಿದ್ದು ಅವ್ರ ಮನೇಲಿ ಬರೀ ಕೆಲಸ ಮಾಡಿಕೊಂಡು ಸತ್ತೋಗ್ಬಿಡ್ತೀನಿ ಅಂತ ಕೂಡ ಕೆಲವ್ರಿಗೆ ಈ ಥರ ಹೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ. ಇನಿಷಿಯಲಿ ನನಗೆ ಇದೇ ಶೋ ಆಗ್ತಾಯಿದೆ, ಬರೀ ನಾನು ಮನೇಲಿ ಕೆಲಸ ಮಾಡ್ತೀನಿ, ಊಟ ಮಾಡ್ತೀನಿ, ಮಲ್ಕೊಳ್ತೀನಿ, ಇದು ಬಿಟ್ಟರೆ ನನ್ನ ಲೈಫ್ ಏನೂ ಇಲ್ಲ ಅಂತ ಕೆಲವ್ರಿಗೆ ಅನ್ನಿಸ್ತಾ ಇದೆ ಕಟಕ ರಾಶಿಯವ್ರಿಗೆ. ಬಟ್ ತುಂಬ ಪೇಷನ್ಸ್ನ ಕಲ್ತಿದ್ದೀರಾ ಈ ವರ್ಷ ನೀವು, ತುಂಬ ತಾಳ್ಮೆಯಿಂದ ಇರ್ತಾ ಇದ್ದೀರಾ ಈ ವರ್ಷ, ಸ್ಪೆಷಲಿ ಈ ವರ್ಷ. ಆಲ್ರೆಡಿ ಮ್ಯಾರಿಡ್ ಆಗಿದ್ರೆ ಏನನ್ನೂ ನಿಮಗೆ ಫೈಟ್ ಮಾಡೋಕ್ಕಾಗ್ತಾಯಿಲ್ಲ, ಯಾಕೆ ಅಂತ ಗೊತ್ತಿಲ್ಲ, ಸಮಥಿಂಗ್ ಚೇಂಜ್ಡ್ ವಿತ್ ಮೀ ಅಂತ ಅನ್ನಿಸ್ತಾ ಇದೆ. ಯಾರೋ ನನಗೇನೋ ಹಿಪ್ನೋಟೈಸ್ ಮಾಡಿದ್ದಾರೆ, ಸಮಥಿಂಗ್ ಯಾರೋ ಬ್ರೈನ್ ವಾಶ್ ಮಾಡಿದ್ದಾರೆ, ಸಮಥಿಂಗ್ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೋ ಅಂತಲೂ ನಿಮ್ಗೆ ಅನ್ಸೋಕೆ ಸ್ಟಾರ್ಟ್ ಆಗುತ್ತೆ. ಏನೇ ಇರಲಿ, ನಿಮಗೆ ನೀವು ಲಾಸ್ ಆಗೋದನ್ನು ನೀವು ಮಾಡ್ಕೊಳ್ತಾ ಇದ್ದೀರಾ, ನಿಮಗೆ ನೀವು ಸರಿ ಅನ್ನಿಸ್ ಅನಿಸುತ್ತೆ, ಆದರೆ ನಿಮಗೆ ಫೈಟ್ ಬ್ಯಾಕ್ ಮಾಡೋಕ್ಕೆ ಮಾಡೋಕ್ಕಾಗ್ತಾಯಿಲ್ಲ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಇದು ಕರೆಕ್ಟಾಗಿದ್ದರೆ ಕಮೆಂಟ್ ಮಾಡಿ. Thank you.